ಧರ್ಮಸ್ಥಳದ ವಿಚಾರವಾಗಿ ಕುಮಾರಿ ಸೌಜನ್ಯ ಹೆಸರಿನಲ್ಲಿ ಹಿಂದೂ ಧರ್ಮದ ಅವಹೇಳನ ಮಾಡೋಂಥ ಷಡ್ಯಂತ್ರ ವ್ಯವಸ್ಥಿತ ಪಿತೂರಿ ಇವತ್ತು ನಡೀತಾ ಇದೆ. ಡಿಸ್ಮ್ಯಾಂಟ್ಲಿಂಗ್ ಆಫ್ ಗ್ಲೋಬಲ್ ಹಿಂದುತ್ವ ಅನ್ನೋ ಹೆಸರಿನಲ್ಲಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹಣವನ್ನು ಸಾಕಷ್ಟು ಒಂದು ಸಾವಿರದ ಐನೂರರಿಂದ ಎರಡು ಸಾವಿರ ಯೂಟ್ಯೂಬರ್ಗಳಿಗೆ ಕೊಡೋದ್ರ ಮುಖಾಂತರ ಧರ್ಮಸ್ಥಳದ ವಿರುದ್ಧ ಇಲ್ಲ ಸಲ್ಲದ ಆರೋಪಗಳನ್ನ ಮಾಡಿ ಪಿತೂರಿ ನಡೆಸುವಂಥ ಷಡ್ಯಂತ್ರ ಮಾಡುವಂಥ ಹುನ್ನಾರವನ್ನು ಇವತ್ತು ಎಡಪಂಥೀಯ ಸಂಘಟನೆಗಳು ಮಾಡ್ತಾ ಇದ್ದಾವೆ. ಇವತ್ತು ತಮಿಳುನಾಡಿನ ಎಂ ಪಿ ಆದಂಥ ಸೆಂಥಿಲ್ ಕುಮಾರ್ ಅವರ ಹೆಸರು ಕೇಳಿ ಬಂದಿದೆ. ಮತ್ತು ಗಿರೀಶ್ ಮಟ್ಟಣ್ಣನವರು ಸಾರ್ವಜನಿಕವಾಗಿ ಒಂದು ಬಹಿರಂಗವಾಗಿ ಒಂದು ಹೇಳಿಕೆ ಕೊಡ್ತಾರೆ. ಧರ್ಮಸ್ಥಳದಲ್ಲಿ ಮಗಿ ಮದುವೆ ಆಗುವಂಥ ಹೆಣ್ಣುಮಕ್ಕಳುಗಳು ಮೊದಲ ರಾತ್ರಿ ಅಲ್ಲಿ ಆಯೋಜಕರ ಜೊತೆಯಲ್ಲಿ ಕಳಿಬೇಕು ಅನ್ನೋ ಒಂದು ವಿವಾದಾತ್ಮಕ ಹೇಳಿಕೆಯನ್ನು ಕೊಡೋದ್ರ ಮುಖಾಂತರ ಏನು ಲಕ್ಷಾಂತರ ಹೆಣ್ಣುಮಕ್ಕಳುಗಳು ಧರ್ಮಸ್ಥಳದಲ್ಲಿ ಮದುವೆ ಆಗಿದ್ದಾರೆ, ಇವತ್ತು ಆನಂದವಾಗಿ ಸಂಸಾರ ಮಾಡ್ತಾ ಇದ್ದಾರೆ, ಆ ಸ್ವಾಮಿಯ ಆರಾಧಕರಾಗಿದ್ದಾರೆ, ಅವ್ರಿಗೆಲ್ರಿಗೂ ಕೂಡ ಅವರು ಶೀಲ ಮತ್ತು ಶಂಕಿಸುವಂಥ ಶೀಲವನ್ನು ಶಂಕಿಸುವಂಥ ಅವ್ರಿಗೆ ಅಪಮಾನ ಮಾಡುವಂಥ ವ್ಯವಸ್ಥಿತ ಒಂದು ಹೇಳಿಕೆಯನ್ನು, ವಿವಾದಾತ್ಮಕ ಹೇಳಿಕೆಯನ್ನು ಗಿರೀಶ್ ಮಟ್ಟಣ್ಣನವರು ಕೊಟ್ಟಿದ್ದಾರೆ. ಮತ್ತು
ಮದುವೆ ದಿನ ಮೊದಲನೇ ದಿನದ್ದು ಇದನ್ನ ಹೇಳ್ತಾಳೆ. ನಿಜವಾಗ್ಲೂ ಕೂಡ ಮನಸ್ಸು ಕಲ್ಲಾಗತ್ತೆ ಅದನ್ನ ಕೇಳಿದ್ರೆ. ನಾನು ಧರ್ಮಸ್ಥಳದಲ್ಲೇ ಮದುವೆ ಆದವನು, ಸಾಮೂಹಿಕ ವಿವಾಹದಲ್ಲಿ ಮದುವೆ ಆದವು. ಮದುವೆ ಹಿಂದಿನ ದಿನ ಕಂಡೀಷನ್ ಹಾಕಿದ್ರು, ನಿಮ್ಗೆ ಅದನ್ನ ಮಾಡ್ತೀವಿ, ಟೂರಿಸಂ ಪ್ಯಾಕೇಜ್ ಮಾಡ್ತೀವಿ, ಏನೇನ್ ಹೇಳಿದ್ರು, ಮೂರ್ ದಿನ ತಿರ್ಗಾಡ್ತೀವಿ. ಕಂಡೀಷನ್ ಅಂತ ಹೇಳಿದ್ರೆ ಆ ಹುಡುಗಿಗೆ ಹೇಳ್ತಾರಂತ ಇವ್ರು, ನಿನ್ನ ಫಸ್ಟ್ ನೈಟ್ ನನ್ ಜೊತೆಗೆ ಆಗ್ಬೇಕು ಅಂತ ಹೇಳ್ತಾರಂತೆ ಇವ್ರು ಲೋಫರ್ಗಳು. ನಗುವಂತದ್ದಲ್ಲ ಇದು.
ಏನು ಮಹಿಳಾ ಆಯೋಗ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸುಮೋಟೋ ಕೇಸನ್ನು ದಾಖಲು ಮಾಡ್ಕೊಂಡಿತ್ತು. ಕಳೆದ ಬಾರಿ ಒಂದು ಮುಖ್ಯಮಂತ್ರಿಗಳಿಗೂ ಒಂದು ಮನವಿ ಮಾಡಿ ಕೂಲಂಕುಷ ತನಿಖೆ ಮಾಡಿ ಎಸ್ ಐ ಟಿ ರಚನೆ ಆಗಿತ್ತು. ಅದೇ ರೀತಿ ಮಹಿಳಾ ಆಯೋಗವು ಕೂಡ ತತ್ಕ್ಷಣವೇ ಸುಮೋಟೋ ಕೇಸನ್ನು ಸ್ವಯಂ ಪ್ರೇರಿತ ದೂರದಿಂದ ಗಿರೀಶ್ ಮಟ್ಟಣ್ಣನವರ ಮೇಲೆ ದಾಖಲು ಮಾಡ್ಕೋಬೇಕು. ಮತ್ತು ತಿಮ್ಮರೋಡಿಯವರ ಗ್ಯಾಂಗ್ನ ಸದಸ್ಯರಾದಂಥ ಕುಮಾರಿ ಶ್ರೀಮತಿ ರಾಧಿಕಾ ಅನ್ನೋರು ಕೇರಳದ ಕಮಿಷನರ್ನ ಕರೆಸಿ ನಾವು ಕಚ ಕಚ ಕೊಲೆ ಮಾಡ್ತೀವಿ ಅಂತೇಳಿ ಸಾಮಾಜಿಕ ಜಾಲತಾಣದಲ್ಲಿ ವಿಡಿಯೋನ ಹರಿಬಿಟ್ಟಿದ್ದಾರೆ. ಹಾಗಾಗಿ
ಕೆಲವರಿಗೆ ಇನ್ನು ಕಮ್ಯುನಿಸ್ಟ್ ಅಂತ ಹೇಳ್ಬೇಕಾಗತ್ತೆ. ನಂಗೆ ಒಂದು ನಿಮಿಷದ ಕೆಲಸ ಕಾಸರಗೋಡಿಂದ ಕೇರಳದಿಂದ ಕಮ್ಯುನಿಸ್ಟರನ್ನು ಒಂದು ಪಡೆಗಳನ್ನು ತರುದು ಎಲ್ಲ. ಆದ್ರೆ ಇಲ್ಲಿ ಒಂದು ಹತ್ತು ಕೊಲೆಗಳಾಗುತ್ತೆ. ಅದೇ ಅದಕ್ಕೆ ನಾನು ಸದ್ಯಕ್ಕೆ ಬೇಡ ಅಂತ ಇದ್ದೀನಿ. ಯಾಕಂದ್ರೆ ನಂಗೆ ಎಲ್ಲ ಪೊಲಿಟಿಕಲ್ ಜನರದ್ದು ಗೊತ್ತಿದೆ. ನಾನೊಂದು ನೂರು ಜನರನ್ನ ಕೇರಳದ ಕಮ್ಯುನಿಸ್ಟರನ್ನು ಇಲ್ಲಿ ಒಟ್ಟು ಮಾಡಿದ್ರೆ ಈ ದೀಪಕ್ ಶೆಟ್ಟಿನೂ ಇರಲ್ಲ, ಈ ರಾಕೇಶ್ ಶೆಟ್ಟಿನೂ ಇರಲ್ಲ, ಈ ವಸಂತ ಗಿಳಿಯಾರನು ಇರಲ್ಲ, ಮತ್ತೆ ಇನ್ನೊಬ್ಬ ಯಾರು ವಿಟು ಸೂರ್ಯ, ಇವರಿಷ್ಟು ಇರಲ್ಲ. ಆಯ್ತಾ? ಕತ್ತ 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 ಕೊಲೆ ಮಾಡಿ ಹೋಗ್ತಾರೆ ಅವರು. ಯಾಕಂದ್ರೆ ಕೇರಳದಲ್ಲಿ ನಿಮ್ಗೆ ಹೋರಾಡೋ ಸ್ಟೈಲ್ ಗೊತ್ತು, ರಕ್ತಕ್ಕೆ ರಕ್ತ ಅಷ್ಟೇ ಕಮ್ಯುನಿಸ್ಟರದ್ದು. ಇನ್ನು ರಾಕೇಶ್ ಶೆಟ್ಟಿಗೂ ಹೇಳಿದೆ ನಾನು, ನೀನು ನಿನ್ನೆ ಮಾಡಿದ ಪ್ರೋಗ್ರಾಮ್ ನಮ್ಮ ಊರಲ್ಲಿ ಮಾಡು, ಕಾರ್ಕಳದಲ್ಲಿ.
ನಿನ್ನ ಸಂರಕ್ಷಣೆ ಸಭೆ ಇದೆ ಅಲ್ಲ, ಗಿಳಿಯಾರ್ ಮತ್ತು ರಾಕೇಶ್ ಶೆಟ್ಟಿ ಕಾರ್ಕಳದ ಊರಿನವರು, ಒಬ್ಬ ಕುಂದಾಪುರದವನು, ಇವನೊಬ್ಬ ಇವನು. ನನ್ನ ಹೆಸರೆಲ್ಲ ಹೇಳಿದಾನಂತೆ, ನಿನ್ನ ಕಾಸರಗೋಡಿನ ಕಮ್ಯುನಿಸ್ಟ್ ಕೊಲೆ ಮಾಡ್ತೀನಿ ಅಂತ. ಅದ್ ನಾನು ವೀತ ಸೂರ್ಯನಿಗೆ ಹೇಳಿದೆ, ಅದಕ್ಕೆ ಅದನ್ನೇ ಹಿಡ್ಕೊಂಡಿದ್ದಾರೆ ಅವರು ಕೊಲೆ ಮಾಡುದು. ಕೊಲೆ ಮಾಡೋದು ಅಷ್ಟು ಸುಲಭ ಅಲ್ಲ. ಆದ್ರೆ ದೇವರು ನಂಗೆ ಅದು ಮಾಡಿಸ್ಬೇಕು ಅಂತ ಬಂದ್ರೆ, ನನ್ನ ಕೈಯಿಂದ ಆಗ್ಬೇಕು ಅಂತ ಇದ್ರೆ ನಿಮ್ಗೆ ನನ್ನ ಮರಣ ನನ್ನ ಕೈಯಲ್ಲೇ ಆಗುತ್ತೆ.
ಇದಕ್ಕೆ ಸಂಬಂಧಪಟ್ಟಂತೆ ಏನು ಡಿಸ್ಮ್ಯಾಂಟ್ಲಿಂಗ್ ಆಫ್ ಗ್ಲೋಬಲ್ ಹಿಂದುತ್ವ ಅನ್ನೋ ಹೆಸರಿನಲ್ಲಿ ಅಂತಾರಾಷ್ಟ್ರೀಯ ಪಿತೂರಿ ಇದೆ. ಹಿಂದುತ್ವಕ್ಕೆ ಮಸಿ ಬಳಿಯುವಂಥ, ಹಿಂದುತ್ವವನ್ನು ಸಂಸ್ಕೃತಿಯನ್ನು ನಾಶ ಮಾಡುವಂಥ ವ್ಯವಸ್ಥಿತ ಪಿತೂರಿ ಇದೆ. ಇದಕ್ಕೆ ಅಂತಾರಾಷ್ಟ್ರ ಮಟ್ಟದಲ್ಲಿ ಹಣ ಬರ್ತಾ ಇದೆ. ಹಾಗಾಗಿ ಕೂಲಂಕುಷವಾಗಿ ತನಿಖೆಯನ್ನು ಮಾಡಬೇಕು. ಏನು ಈ ರಾಜ್ಯದ ದೇಶದ ನಂಬರ್ ಒನ್ ಗೃಹ ಸಚಿವರು ತಮ್ಮ ಬೆನ್ನು ತಾವು ತಟ್ಕೊಂಡಿದ್ರು. ಗೃಹ ಸಚಿವರು ತಿಮ್ಮರೋಡಿಯನ್ನು ಸಂಜೆ ಒಳಗಡೆ ಅರೆಸ್ಟ್ ಮಾಡ್ತೀವಿ ಅಂತ ಹೇಳಿದ್ರು. ಆದರೆ ಮೂರು ದಿವಸ ಆದರೂ ಅರೆಸ್ಟ್ ಮಾಡಿಲ್ಲ. ನಮಗೆ ಅನುಮಾನ ಮೂಡ್ತಾ ಇದೆ. ಯಾಕೆಂತಂದರೆ ಕಾಂಗ್ರೆಸ್ನ ಸಶಿಲ್ ಏನು ಸೆಂಥಿಲ್ ಕುಮಾರ್ ಏನಿದ್ರು ಅವರ ಒಂದು ಇನ್ವಾಲ್ವ್ಮೆಂಟ್ ಇದೆ ಅಂತೇಳಿ ಇವತ್ತು ಗುಸುಗುಸು ಸಾಮಾಜಿಕ ಜಾಲತಾಣದಲ್ಲಾಗಿರ್ಬೋದು, ನಿನ್ನ ಜನಾರ್ದನ್ ರೆಡ್ಡಿ ಅವರು ಸಾಕಷ್ಟು ಹಿರಿಯ ನಾಯಕರುಗಳು ಕೂಡ ಹೇಳಿದ್ದಾರೆ. ಹಾಗಾಗಿ ಇದೊಂದು ತನಿಖೆಯನ್ನು ಕೂಲಂಕುಷವಾಗಿ ಮಾಡಿ ಇವರಿಗೆ ಎಲ್ಲಿಂದ ಹಣ ಬರ್ತಾ ಇದೆ, ಇಂಟರ್ನ್ಯಾಷನಲ್ ಫಂಡಿಂಗ್ ಎಲ್ಲಿಂದ ಬರ್ತಾ ಇದೆ, ಯೂಟ್ಯೂಬರ್ಗಳಿಗೆ ಯಾರು ಹಣ ಕೊಡ್ತಾ ಇರೋರು, ಅಪಪ್ರಚಾರ ಮಾಡಿದ್ರೆ ಇವ್ರಿಗೇನು ಲಾಭ? ಈ ಏನು ಅನಾಮಿಕ ಹದಿನೈದು ಹದಿನಾರು ಗುಂಡಿಗಳಲ್ಲಿ ಬುರುಡೆ ತೋರಿಸ್ತೀನಿ, ಇಲ್ಲಿ ಸಿಗುತ್ತೆ, ನಾಳೆ ಅಲ್ಲಿ ಸಿಗುತ್ತೆ, ಇಲ್ಲಿ ಸಿಗುತ್ತೆ ಅಂತ ಇಡೀ ಕರ್ನಾಟಕವನ್ನು ಮಂಗ ಮಾಡಿದಂಥ ಅನಾಮಿಕನ್ನ ಮಂಪರು ಪರೀಕ್ಷೆಗೊಳಪಡಿಸ್ಬೇಕು ಮತ್ತು ಅವನ್ನ ತನಿಖೆಗೊಳಪಡಿಸ್ಬೇಕು. ಸುಜಾತ ಭಟ್ ಏನು ಯಾವುದೋ ಒಂದು ಹೆಣ್ಮಗಳ ಫೋಟೋವನ್ನು ತಂದು ನನ್ನ ಮಗಳು ಅಂತೇಳಿ ಸತ್ತಿದ್ದಾಳೆ ಅಂತೇಳಿ ಇಡೀ ಕರ್ನಾಟಕಕ್ಕೆ ಮಂಕುದಿಯನ್ನು ಆಯಾಮನೆ ಹರ್ಚಿದ್ದಾಳೆ. ಅವ್ರಿಗೆ ಯಾರು ಕುಮ್ಮಕ್ಕು ಕೊಟ್ಟರು ಅಂತ ತನಿಖೆ ಆಗಬೇಕು ಅಂತೇಳಿ ಇವತ್ತು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಿಗೆ ಒಂದು ದೂರನ್ನು ಕೊಟ್ಟಿದ್ದೀವಿ. ನಾವು ಮನವಿ ಮಾಡ್ಕೋತೀವಿ, ಎಫ್ ಐ ಆರ್ ಮಾಡಿಸಿ ಕೂಡಲೇ ತತ್ಕ್ಷಣವೇ ಅವ್ರನ್ನ ಬಂಧಿಸಿ ಆಮೂಗ್ಲ ಆಮೂಲಾಗ್ರವಾಗಿ ತನಿಖೆ ಮಾಡಿ ಇದ್ರ ಹಿಂದೆ ಯಾರು ಷಡ್ಯಂತ್ರ ಇದೆ ಅದನ್ನು ಬಹಿರಂಗಪಡಿಸಬೇಕು ಅಂತೇಳಿ ನಾನು ಮನವಿ ಮಾಡ್ತೀನಿ.